ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಕೆಸೆಟ್ ಈ ಒಂದು ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅದ್ರ ಜೊತೆಗೆ ಫಾರ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಂತಕ್ಕಂಥ ಹುದ್ದೆಗಳಿಗೆ ಈ ಒಂದು ಸಿಲೆಬಸ್ಸು ಎಕನಾಮಿಕ್ಸ್. ಈ ಎಕನಾಮಿಕ್ಸ್ದಲ್ಲಿ ಸುಮಾರು ಹತ್ತು ಚಾಪ್ಟರ್ಗಳನ್ನು ಒಳಗೊಂಡಿರ್ತಕ್ಕಂಥ ಸಿಲೆಬಸ್ ಇರ್ತಕ್ಕಂಥದ್ದು. ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ತಾವುಗಳು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದರ ಮುಖಾಂತರ ನಾನು ಮಾಡ್ತಕ್ಕಂಥ ವಿಡಿಯೋಗಳು ತಮಗೆ ಬೇಗನೆ ಬಂದು ತಲುಪುತ್ತವೆ. ಈ ಒಂದು ಫಸ್ಟು ಅಥವಾ ಯೂನಿಟ್ ಒನ್, ಈ ಯೂನಿಟ್ ಒನ್ದಲ್ಲಿ ಮೈಕ್ರೋ ಎಕನಾಮಿಕ್ಸ್ ಅಂತ. ಈ ಮೈಕ್ರೋ ಎಕನಾಮಿಕ್ಸು ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರ. ಈ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ತಮಗೆ ಕೊಟ್ಟಿರ್ತಕ್ಕಂಥ ಸುಮಾರು ಉಪಶೀರ್ಷಿಕೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ first one theory theory of consumer behaviour ಅಂತ. ಈ ಕನ್ಸ್ಯೂಮರ್ ಬಿಹೇವಿಯರ್ ಥಿಯರಿಯಲ್ಲಿ ಇದನ್ನು ನಾವು ಅನುಭೋಗಿಯ ವರ್ತನೆ ಸಿದ್ಧಾಂತ ಅಥವಾ ಗ್ರಾಹಕರ ವರ್ತನೆ ಸಿದ್ಧಾಂತ ಅಂತ ಕರಿತೇವೆ. ಇಲ್ಲಿ ಈ ಒಂದು ಸೂಕ್ಷ್ಮವಾಗಿ ಅಂದರೆ ಅರ್ಥಶಾಸ್ತ್ರದಲ್ಲಿ ಒಟ್ಟಾರೆ ಹೇಳಬೇಕಂದ್ರೆ ಸಣ್ಣ ಸಣ್ಣ ಭಾಗಗಳನ್ನಾಗಿ ಅಧ್ಯಯನ ಮಾಡೋದಕ್ಕೆ ನಾವು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೇವೆ. ಅದರಲ್ಲಿ ಗ್ರಾಹಕರ ವರ್ತನೆ ಸಿದ್ಧಾಂತ ಯಾವ ರೀತಿ ಇರುತ್ತದೆ ಅನ್ನೋದು ಇಲ್ಲಿ ಥಿಯರಿಗಳನ್ನು ಬರ್ತಾ, ಆ ಥಿಯರಿಗಳು ತಮಗೆ ನಾನು ಮುಂದಿನ ಕ್ಲಾಸ್ಗಳಲ್ಲಿ ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಎರಡನೇ theory of production and cost ಅಂತಕ್ಕಂಥದ್ದು. ಈ ಥಿಯರಿ ಆಫ್ ಪ್ರೊಡಕ್ಷನ್ ಕಾಸ್ಟ್ ಅಂತಂದರೆ ಇದು ಕನ್ನಡದಲ್ಲಿ ಏನಾಗುತ್ತದೆ ಅಂತಂದರೆ ಉತ್ಪಾದನೆ ಮತ್ತು ವೆಚ್ಚದ ಸಿದ್ಧಾಂತ ಅಂತ ಕರಿತೇವೆ ನಾವು. ಈ ಒಂದು ಉತ್ಪಾದನೆ ವೆಚ್ಚದ ಸಿದ್ಧಾಂತ ಅಂತ ಕರಿತೀವಿ. ಅದರ ಜೊತೆಗೆ ಹೀಗೆ ಇನ್ನೊಂದು decision making under the uncertain attitude toward risk ಅಂತಂದರೆ ಅನಿಶ್ಚಿತತೆಯ ಅಡಿಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ಅಪಾಯದ ಬಗೆಗಿನ ವರ್ತನೆ. ಅದರ ಜೊತೆಗೆ game theory, non cooperative game ಅಂತ ಕರಿತೇವೆ. ಈ ಒಂದು ಆಟದ ಸಿದ್ಧಾಂತ ಅಥವಾ ಸಹಕಾರಿ ಅಲ್ಲದ ಆಟಗಳಂತ. ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಮೈಕ್ರೋ ಮತ್ತು ಮ್ಯಾಕ್ರೋ ಇವೆರಡು. ಮ್ಯಾಕ್ರೋ ಅಂತಂದರೆ ಇಡೀ ಒಟ್ಟು ದೇಶೀಯ ಉತ್ಪಾದನೆ, ಒಟ್ಟು ದೇಶೀಯ ಆದಾಯ, ಒಟ್ಟು ದೇಶೀಯ ಹೂಡಿಕೆ, ಉಳಿತಾಯ, ಹೀಗೆ ಇವೆರಡು ಮೈಕ್ರೋ ಮತ್ತು ಮ್ಯಾಕ್ರೋ. ಇಲ್ಲಿ ಇಲ್ಲಿ ಒನ್ ಪರ್ಸನ್ ಅಧ್ಯಯನ ಮಾಡಿದ್ರೆ ಇಲ್ಲಿ ಹಲವು ದೇಶದ ಒಟ್ಟು ಜನರ ಅಧ್ಯಯನ ಮಾಡ್ತಕ್ಕಂಥದ್ದು ನಾವು ಮ್ಯಾಕ್ರೋದಲ್ಲಿ ನೋಡ್ತಾ ಇದ್ದೇವೆ. ಈ ಮೈಕ್ರೋ ಮತ್ತು ಮ್ಯಾಕ್ರೋ ಇದರ ಜೊತೆಗೆ ನಮ್ಮ ಒಂದು ಒಂದು ಕೆ ಸೆಟ್ ಆಗಿರ್ಬೋದು ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೋದು, ಸಹಾಯಕ ಉಪನ್ಯಾಸಕರು, ಅದರ ಜೊತೆಗೆ ಪಿ ಯು ಲೆಕ್ಚರ್ಸ್ಗೆ ಕೂಡ ಈ ಸಿಲೆಬಸ್ಸನ್ನು ಇರ್ತಕ್ಕಂಥದ್ದು. ಇದರಲ್ಲಿ ತಾವುಗಳು ಸುಮಾರು ನಾ ಏನು ಫಸ್ಟಿಗೆ ಹೇಳ್ದಲ್ಲ ಹತ್ತು ಚಾಪ್ಟರ್ ಅಂತಕ್ಕಂಥದ್ದು, ಈ ಹತ್ತು ಚಾಪ್ಟ್ರನ್ನು ಒಳಗೊಂಡಿರ್ತಕ್ಕಂಥ ಒಂದು ಪಠ್ಯಕ್ರಮ ತಮಗೆ ಕೆ ಎಸ್ ಇರ್ತಕ್ಕಂಥದ್ದು. ಈ ಪ್ರತಿಯೊಂದು ಚಾಪ್ಟರ್ಗಳಲ್ಲಿ ಅಂದರೆ ಹತ್ತು ಚಾಪ್ಟರ್ಗಳಲ್ಲಿ ತಮಗೆ ಒಂದೊಂದು ಚಾಪ್ಟರ್ ಮೇಲೆ ಸುಮಾರು ಹತ್ತು ಅಂಕಗಳನ್ನು ಟೆನ್ ಮಾರ್ಕ್ಸ್ ಮಾರ್ಕ್ಸ್ಗಳನ್ನು ಕೇಳ್ತಕ್ಕಂಥದ್ದು. ನಾವು ಇದೇ ರೀತಿ ಇದೇ ಕ್ವಶನ ಈ ಥರ ಬರ್ತದಂತ ಈ ಸಿಲೆಬಸ್ಸು ಭಾಳ ವಿಶಾಲವಾಗಿದ್ದರೂ ಕೂಡ ಭಾಳ ಸಂಕ್ಷಿಪ್ತದಲ್ಲಿ ತಮಗೆ ತಿಳಿ ಹೇಳುವುದರ ಮುಖಾಂತರ ಈ ಸಿಲೆಬಸ್ ಈ ರೀತಿ ಇರ್ತಕ್ಕಂಥದ್ದು. ಅದರ ಜೊತೆಗೆ ಮೈಕ್ರೋ ಮತ್ತು ಮ್ಯಾಕ್ರೋ ಮತ್ತು ಮೂರನೇ ಚಾಪ್ಟರ್ ಸ್ಟ್ಯಾಟಿಸ್ಟಿಕಲ್ ಆ್ಯಂಡ್ ಎಕನಾಮಿಕ್ಸ್ ಅಂದರೆ ಅರ್ಥಶಾಸ್ತ್ರದಲ್ಲಿ ಕೂಡ ಈ ಒಂದು ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು ಈ ಚಾಪ್ಟ್ರು ಮತ್ತು ಹೀಗೆ ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ ಅರ್ಥಶಾಸ್ತ್ರದಲ್ಲಿ ಗಣಿತಶಾಸ್ತ್ರ ಇವುಗಳು ತಮಗೆ ಸಿಲೆಬಸ್ ಇರ್ತಕ್ಕಂಥದ್ದು. ನಾವು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾನು ಪ್ರತಿಯೊಂದು ಚಾಪ್ಟರ್ ಮೇಲೆ ಯಾರು ಕೆ ಸೆಟ್ ಮತ್ತು ಪಿ ಯು ಕಾಲೇಜ್ ಹಾಗೂ ನೆಟ್ಟು ಇವುಗಳಿಗೆ ಅಧ್ಯಯನ ಮಾಡ್ತಾ ಇದ್ದೀರಿ ಅಂಥವರಿಗೆ ಈ ಫುಲ್ಫಿಲ್ ಯೂಸ್ ಆಗ್ತಕ್ಕಂಥ ಕ್ಲಾಸ್ಗಳನ್ನು ನಾವು ಮುಂದಿನ ದಿನಗಳಲ್ಲಿ ತಮಗೆ ಕ್ಲಾಸ್ಗಳನ್ನು ತಗೊಳ್ತೀನಿ. ಅದರ ಸದುಪಯೋಗಗಳನ್ನು ತಾವು ಪಡ್ಕೊಳ್ಬೇಕಂತ ಹೇಳುತ್ತಾ ತಮಗೆ ಈ ಒಂದು ಸಣ್ಣ ಮಾಹಿತಿ ತಮ್ಮ ಜೊತೆಗೆ ಹಂಚ್ಕೊಳ್.